ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವಾಗ ಮಧ್ಯ ನಂತರ ವ್ಲಾಗ್ ಅನ್ನ ಶುರು ಮಾಡಿದ್ದೀನಿ. ನಿನ್ನೆ ಒಂದು ಸ್ವಲ್ಪ ಮಳೆ ಆಗಿತ್ತು, ಒಂದು 20 ನಿಮಿಷಗಳ ಕಾಲ ಚೆನ್ನಾಗಿ ಮಳೆ ಬಂದಿತ್ತು. ಗೊತ್ತಿಲ್ಲ ಇವತ್ತು ಯಾವ ತರ ಇದೆ ಅಂತ. ನಿನ್ನೆ ಈ ಟೈಮ್ಗೆ ಮಳೆ ಬಂದಿತ್ತು, ಇನ್ನು ಸಂಜೆ ಆಗ್ತಾ ಇದ್ದಂಗೆ ಮಳೆ ಬರುತ್ತೆ ಅನ್ನೋ ಗೊತ್ತಿಲ್ಲ, ನೋಡ್ಬೇಕು. ಅಟ್ಲೀಸ್ಟ್ ನಿನ್ನೆ ಬಂದಿರೋದಕ್ಕೆ 2-3 ದಿನ ಬಂದ್ರೆ ಚೆನ್ನಾಗಿರುತ್ತೆ. ಸೊ ಹಂಗೆ ಹಾಗೇನೇ ಇವಾಗ ನಾನು ತೋಟದ ಕಡೆ ಏನಕ್ಕೆ ಬಂದಿರೋದು ಅಂತ ಹೇಳಿದ್ರೆ, ಆಸ್ ಯೂಶುವಲ್ ಹಿಪ್ಪಿಲಿ ಕಡ್ಡಿಗಳನ್ನ ತಗೊಂಡು ಹೋಗ್ಬೇಕು, ಅದಕ್ಕೋಸ್ಕರ ಬಂದಿದ್ದೀನಿ. ಹಾಗೇನೇ ಇದ್ರ ಜೊತೆ ಕೆಲವೊಂದು ಮಾಹಿತಿಗಳನ್ನ ನಿಮ್ಗೆ ಕೊಡ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ವ್ಯೂವರ್ಸ್ ಕೆಲವೊಬ್ರು ಕೇಳಿದ್ರು ನಂಗೆ ಹಿಪ್ಪಿಲಿ ಕಡ್ಡಿಗಳು ಬೇಕು ಹಂಗೆ ಅಂತ. ಬಟ್ ಅವರು ಏನು ಅಂತ ತಿಳ್ಕೊಂಡಿದ್ದು ಅಂದ್ರೆ, ಔಷಧಿಗೆ ಉಪಯೋಗ ಮಾಡುವಂತ ಹಿಪ್ಪಿಲಿ ಅಂತ ಅನ್ಕೊಂಡಿದ್ದಾರೆ. ಇದು ಖಂಡಿತವಾಗ್ಲೂ ಔಷಧಿಗೆ ಉಪಯೋಗ ಮಾಡುವಂತ ಹಿಪ್ಪಿಲಿ ಅಲ್ಲ, ಇದು ಕಾಡು ಜಾತಿಯ ಹಿಪ್ಪಿಲಿ. ಇದರಿಂದ ಜಾಸ್ತಿಯಾಗಿ ಏನು ಉಪಯೋಗ ಇಲ್ಲ ಕಾಳು ಮೆಣಸಿಗೆ ಗ್ರಾಫ್ಟ್ ಮಾಡೋದನ್ನ ಬಿಟ್ರೆ. ಏನಕ್ಕೆ ಅಂದ್ರೆ ಇದರಲ್ಲಿ ಬರುವ ಕಡ್ಡಿಗಳು ಅಥವಾ ಹಿಪ್ಪಿಲಿ ಕೋಡುಗಳ ತರ ಬರುತ್ತಲ್ವಾ, ಸೊ ಅದು ಜಾಸ್ತಿಯಾಗಿ ಏನು ಉಪಯೋಗಕ್ಕೆ ಬರಲ್ಲ. ಹಾಗೇನೆ ಜಾಸ್ತಿಯಾಗಿ ಖಾರ ಕೂಡ ಇಲ್ಲ. ಅದು ಒರಿಜಿನಲ್ ಹಿಪ್ಪಿಲಿ ಅಥವಾ ಔಷಧಿಗೆ ಉಪಯೋಗ ಮಾಡುವಂತ ಹಿಪ್ಪಿಲಿ ಆದ್ರೆ ತುಂಬಾನೇ ಖಾರ ಇರುತ್ತೆ ಕಾಳು ಮೆಣಸಿನ ತರ. ಸೊ ಇದು ಆ ತರ ಏನು ಇರಲ್ಲ. ಕೋಡುಗಳನ್ನ ತೋರಿಸ್ತೀನಿ ಬೇಕಿದ್ರೆ ಯಾವ ತರ ಇರುತ್ತೆ ಅಂತ, ಒಂದು ಮಾಹಿತಿಗಾಗಿ ಅಷ್ಟೇ. ಇದರಿಂದ ಏನು ಜಾಸ್ತಿ ಏನು ಉಪಯೋಗ ಅಂತೂ ಖಂಡಿತವಾಗ್ಲೂ ಇಲ್ಲ. ಇಲ್ಲಿ ತೋರಿಸ್ತೀನಿ ನೋಡಿ ಯಾವ ತರ ಇದೆ ಅಂತ. ನೋಡಿ, ಹಿಪ್ಪಿಲಿನಲ್ಲಿ ಈ ತರದ ಕೋಡುಗಳು ಬರುತ್ತೆ. ಇದು ಕಾಡು ಹಿಪ್ಪಿಲಿ ಆಗಿರೋದ್ರಿಂದ ಈ ತರ ಇದೆ ನೋಡಿ. ಇದು ನೋಡೋದಿಕ್ಕೆ ಆಕ್ಚುಲಿ ಒರಿಜಿನಲ್ ಹಿಪ್ಪಿಲಿ ಆದ್ರೆ ಹಣ್ಣಾದಾಗ ರೆಡ್ ಕಲರ್ ಅಲ್ಲಿ ಇರುತ್ತೆ. ಹಾಗೇನೆ ಲೆಂತ್ ಕೂಡ ಅಷ್ಟೇ, ಇದ್ರ ಅರ್ಧದಷ್ಟು ಇರುತ್ತೆ ಅಷ್ಟೇ, ಸ್ವಲ್ಪ ದಪ್ಪನೇ ಇರುತ್ತೆ. ಅದು ತುಂಬಾನೇ ಖಾರ ಇರುತ್ತೆ ತಿನ್ನುವಾಗ. ಇದು ಡ್ರೈ ಮಾಡಿದ್ರೆ ಖಾರ ಏನು ಇರಲ್ಲ ಅಷ್ಟೊಂದು, ಲೈಟ್ ಆಗಿರುತ್ತೆ, ಬಟ್ ಅದು ಖಾರ ಅಂತ ಅನ್ಸೋದೇ ಇಲ್ಲ. ಔಷಧಿಯ ಉಪಯೋಗಕ್ಕಂತೂ ಖಂಡಿತವಾಗ್ಲೂ ಈ ಹಿಪ್ಪಿಲಿಯನ್ನ ಉಪಯೋಗ ಮಾಡಲ್ಲ. ಇದು ಮೇನ್ ಆಗಿ ಕಾಳು ಮೆಣಸಿನ ಗ್ರಾಫ್ಟಿಂಗ್ ಇರೋದು ನೋಡಿ. ಇದು 5ರಿಂದ 6 ವರ್ಷದ ಹಳೆಯ ಬಳ್ಳಿ ಇದು. ಈ ತರ ಕಾಣಿಸುತ್ತೆ ನೋಡಿ ಗ್ರಾಫ್ಟ್ ಮಾಡಿರೋ ಜಾಗ. ಹೊಸ ಚಿಗುರುಗಳೆಲ್ಲ ಬರ್ತಾ ಇರುತ್ತೆ. ಇವಾಗಂತೂ ತುಂಬಾನೇ ಬಿಸಿಲಿದೆ, ನೋಡ್ಬೇಕು ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಅಥವಾ ಸಂಜೆ ಆಗ್ತಾ ಇದ್ದಂಗೆ ಮಳೆ ಬರೋ ಚಾನ್ಸಸ್ ಏನಾದ್ರು ಇದೆಯಾ ಅಂತ. ಹಂಗಿದ್ರೆ ನಾನು ಇನ್ನು ಹಿಪ್ಪಲಿ ಕಡ್ಡಿಗಳನ್ನ ಕಟ್ ಮಾಡೋ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ, ಆಮೇಲೆ ಸಿಗೋಣ.
ಈ ಪ್ಲಾಟಲ್ಲಿ ಹಿಪ್ಪಿಲಿ ಚಿಗುರುಗಳನ್ನು ಕಟ್ ಮಾಡದೆ 2.5 ತಿಂಗಳಿಗಿಂತ ಜಾಸ್ತಿನೇ ಆಗೋಯ್ತು. ಅದಕ್ಕೋಸ್ಕರ ಇವಾಗ ತುಂಬ ಚೆನ್ನಾಗಿ ಚಿಗುರುಗಳು ಸಿಗ್ತಾ ಇದೆ ನಾಟಿ ಮಾಡೋದಕ್ಕೆ. ನಾವೇನಂದರೆ ಪ್ರತಿ ಬಾರಿನೂ ಅಷ್ಟೇ ಎಲ್ಲ ಪ್ಲಾಟ್ಗಳಲ್ಲೂ ಒಂದೇ ಬಾರಿ ಹಿಪ್ಪಿಲಿ ಕಡ್ಡಿಗಳನ್ನು ಕಟ್ ಮಾಡಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಬ್ಯಾಚ್ ವೈಸ್ ಮಾಡಿದ್ರೆ ನಮಗೆ ಗ್ರಾಫ್ಟ್ ಮಾಡೋದಕ್ಕೂ ಅಷ್ಟೇ ಸ್ವಲ್ಪ ಗ್ಯಾಪ್ ಕೂಡ ಸಿಗುತ್ತೆ. 1000 2000 ಕಡ್ಡಿಗಳನ್ನೆಲ್ಲ ಒಂದೇ ಬಾರಿ ಪ್ಲ್ಯಾಂಟ್ ಮಾಡಿದ್ರೆ ಅದು 2-3 ತಿಂಗಳಲ್ಲಿ ತುಂಬ ಚೆನ್ನಾಗಿ ಚಿಗುರ್ಕೊಂಡು ಬರುತ್ತೆ. ಅಂಥ ಟೈಮಲ್ಲಿ ಗ್ರಾಫ್ಟ್ ಮಾಡೋದಕ್ಕೆ ಟೈಮ್ ಸಿಕ್ಕಿಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಆನ್ ಟೈಮ್ ಅದು ಗ್ರಾಫ್ಟ್ ಮಾಡಿಲ್ಲ ಅಂದರೆ ಬೆಳೆದ್ಬಿಡುತ್ತೆ. ಬೆಳೆದ್ಬಿಟ್ಟ ಮೇಲೆ ಅದನ್ನು ಗ್ರಾಫ್ಟ್ ಮಾಡೋದಕ್ಕೂ ಕಷ್ಟ ಆಗುತ್ತೆ. ಹಾಗೆಯೇ ಸಕ್ಸಸ್ ರೇಟ್ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ ಆವಾಗ. ಕೆಲವೊಂದು ಹಿಪ್ಪಿಲಿ ಚಿಗುರುಗಳಂತೂ ತುಂಬಾ ಉದ್ದನೆ ಬಂದಿತ್ತು. ಅದರಿಂದ 2 ಅಥವಾ 3 ಕಟ್ಟಿಂಗ್ಸ್ಗಳನ್ನು ಕೂಡ ಮಾಡೋದಕ್ಕಾಗುತ್ತೆ.
ಈ ಪ್ಲಾಟಲ್ಲಿ ಇದ್ದಿರೋ ಎಲ್ಲ ಹಿಪ್ಪಲಿ ಚಿಗುರುಗಳನ್ನು ಕಟ್ ಮಾಡಿ ಒಂದು ಕಡೆ ತಗೊಂಬಂದೆ. ಅರೌಂಡ್ 1.5 ಆಗುವಷ್ಟು ಕಟ್ಟಿಂಗ್ಸ್ಗಳು ಸಿಕ್ತು. ಇದನ್ನು ಮನೆ ಕಡೆ ತಗೊಂಡೋಗಿ ಇನ್ನೂ ಕ್ಲೀನಿಂಗ್ ಕೆಲಸ ಬಾಕಿ ಇದೆ. ಹಿಪ್ಪಲಿ ಕಟ್ಟಿಂಗ್ಸ್ಗಳನ್ನು ನಾಟಿ ಮಾಡೋದಕ್ಕೆ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಮಣ್ಣು ತುಂಬೋ ಕೆಲಸ ಆಲ್ರೆಡಿ ಆಗಿತ್ತು. ಇನ್ನು ನಾಟಿ ಮಾಡೋ ಕೆಲಸ ಮಾತ್ರ ಬಾಕಿ. ಹಾಗೆಯೇ ನಾಟಿ ಮಾಡಿ ನೆರಳಲ್ಲಿ ಇಡಬೇಕಾಗುತ್ತೆ. ಸಕ್ಸಸ್ ರೇಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಈ ಬೇಸಿಗೆ ಟೈಮಲ್ಲಿ, ಮಳೆಗಾಲಕ್ಕೆ ಕಂಪೇರ್ ಮಾಡಿದ್ರೆ. ಮಳೆಗಾಲದಲ್ಲಿ ಸ್ವಲ್ಪ ಕೊಳ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಚಿಗುರುಗಳನ್ನು ಮನೆ ಕಡೆ ತಗೊಂಡೋದೆ. ಅಷ್ಟರಲ್ಲಿ ಕ್ಲೀನಿಂಗ್ ಕೆಲಸವನ್ನು ಅಪ್ಪ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅಪ್ಪ ಆ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದಂಗೆ ನಾನು ಈ ಕಡೆ ಫರ್ಟಿಗೇಷನ್ ಕೆಲಸದಲ್ಲಿ ಸ್ವಲ್ಪ ಬಾಕಿ ಇತ್ತು, ಆ ಕೆಲಸದಲ್ಲಿ ಕಂಟಿನ್ಯೂ ಆದೆ. ಜಿಂಕ್ ಹಾಗೆಯೇ ಬೋರೋನನ್ನು ಕೊಡೋ ಕೆಲಸ ಇತ್ತು, ಅದನ್ನು ಆಲ್ರೆಡಿ ಶುರು ಮಾಡಿದ್ದೆ, ಬಟ್ ಕಂಪ್ಲೀಟ್ ಆಗಿರಲಿಲ್ಲ. ಒಂದು ಮರಕ್ಕೆ 2 ಗ್ರಾಮ್ ಆಗುವಷ್ಟು ಜಿಂಕ್ ಹಾಗೆಯೇ ಬೋರಾನನ್ನು ಕೊಡ್ತಾ ಇದ್ದೀವಿ. ವರ್ಷಕ್ಕೆ 2 ಬಾರಿ ಕೊಡ್ತೀವಿ. ಹಾಗೆಯೇ ಅರೌಂಡ್ ಒಂದು ವರ್ಷಕ್ಕೆ 5 ಗ್ರಾಮ್ಗಿಂತ ಜಾಸ್ತಿ ಕೊಡೋ ಅಗತ್ಯ ಇಲ್ಲ ಅಂತ ಅನ್ಕೋತೀನಿ. ಜಿಂಕ್ ಬೋರಾನನ್ನು ಕೊಡೋ ಟೈಮಲ್ಲಂತೂ ತುಂಬಾ ಕೇರ್ಫುಲ್ ಆಗಿರಬೇಕಾಗುತ್ತೆ. ಜಿಂಕ್ ಅಥವಾ ಬೋರಾನ್ನ ಅಂಶ ಜಾಸ್ತಿ ಆದರೆ ಮರಕ್ಕೆ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗೋ ಚಾನ್ಸಸ್ ಜಾಸ್ತಿ ಆಗಿರುತ್ತೆ.
ಕಳೆದ ಮಳೆಗಾಲದಲ್ಲಿ ಈ ಕಾಳುಮೆಣಸಿನ ಬಳ್ಳಿಯ ಬುಡದಲ್ಲಿದ್ದಿರೋ ರನ್ನರ್ಸ್ಗಳನ್ನ ಇಲ್ಲಿ ಹಾದು ಹೋಗಿರುತ್ತಲ್ವ, ಸೊ ಅದನ್ನ ಪಕ್ಕದ ಮರಕ್ಕೆ ಈ ತರ ಹಬ್ಬೋ ತರ ಮಾಡಿದ್ವಿ, ಮರಕ್ಕೆ ಹತ್ತೋ ತರ. ಇವಾಗ ಅರೌಂಡ್ ಒಂದು 6 to 7 months ಅಲ್ಲಿ ಈ ತರ ಬರೋದಕ್ಕೆ ಶುರುವಾಗಿದೆ. ಸೊ ಇದು ಒಂದು ನಿಮಗೆ ಟೆಕ್ನಿಕ್ ಅಂತಾನೆ ಹೇಳ್ಬೋದು. ರನ್ನರ್ಸ್ಗಳನ್ನ ಕಟ್ ಮಾಡಿ ನಾಟಿ ಮಾಡೋ ಬದಲು ಪಕ್ಕದಲ್ಲೇ ಮರ ಖಾಲಿ ಇದ್ರೆ ಸೊ ಅದಕ್ಕೂ ಕೂಡ ಆ ತರ ನಾವು ಬಳ್ಳಿಯನ್ನ ಸುಲಭವಾಗಿ ಸ್ಪ್ರೆಡ್ ಮಾಡ್ಕೊಬೋದು. ಅವಾಗ ಚೆನ್ನಾಗಿ ಬರುತ್ತೆ ನೋಡಿ. ಎಲ್ಲ ಈ ತರ ಬರುತ್ತೆ ಅಂತ ಹೇಳೋದಿಕ್ಕಾಗಲ್ಲ. ನೋಡಿ, ಈ ಕಡೆ ಇನ್ನೊಂದು ಬಳ್ಳಿ ಇದೆ, ಅದೇ ತರ ಮಾಡಿರೋದು. ಇದು ಇದ್ರ ತರ ಗ್ರೋತ್ ಇಲ್ಲ. ಇಲ್ಲಿ ಈ ಕಡೆ ಇನ್ನೊಂದಿದೆ ನೋಡಿ, ಇದು ಚೆನ್ನಾಗಿದೆ ಗ್ರೋತ್. ಈ ಕಡೆ ಇನ್ನೊಂದಿದೆ, ಅದೂನು ಚೆನ್ನಾಗಿದೆ. ಇದು ಅಷ್ಟೊಂದು ಗ್ರೋತ್ ಬಂದಿಲ್ಲ ನೋಡಿ, ಈ ಬಳ್ಳಿ ಅಷ್ಟೊಂದು ಗ್ರೋತ್ ಬಂದಿಲ್ಲ. ಎಲ್ಲ ಅದೇ ತರ ಬರುತ್ತೆ ಅಂತ ಹೇಳೋದಿಕ್ಕಾಗಲ್ಲ, ಬಟ್ 10ರಲ್ಲಿ 7 ಬರ್ಬೋದು ಅಂತ ಅನ್ಸುತ್ತೆ.
ಸಂಜೆ ಆಗ್ತಿದ್ದಂಗೆ ಇರಿಗೇಷನ್ ಕೆಲಸ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬಂತು. ಹಾಗೆಯೇ ದೂರದಲ್ಲಿ ಮೋಡ ಹಾಕೋದಕ್ಕೂ ಶುರುವಾಗಿದೆ. ಗೊತ್ತಿಲ್ಲ ರಾತ್ರಿ ಮಳೆ ಬರುತ್ತೋ ಏನೋ ಅಂತ. ಎರಡನೇ ದಿನ ಮಳೆ ಬಂದರೆ ಚೆನ್ನಾಗಿತ್ತು. ನಿನ್ನೆ ಸ್ವಲ್ಪ ಮಳೆ ಆಗಿತ್ತು. ಏನೇ ಸುತ್ತಲೂ ಮೋಡ ಇದೆ, ಬಟ್ ಇದು ಮಳೆ ಬರೋ ಥರ ಕಾಣಿಸ್ತಾ ಇಲ್ಲ. ಜೋರಾದ ಗಾಳಿಯೊಂದಿಗೆ ಮಳೆ ಮೋಡಗಳೆಲ್ಲ ಹೋಯಿತು. ಅದಕ್ಕೋಸ್ಕರ ಒಂದು ಹನಿ ಕೂಡ ಮಳೆ ಬಂದಿಲ್ಲ. ಹಾಗೆಯೇ ಆಗಲೇ ಹೇಳ್ದಂಗೆ ಫರ್ಟಿಗೇಷನ್ ಕೆಲಸ ಬಾಕಿ ಇತ್ತಲ್ವ, ಜಿಂಕ್ ಬೋರಾನ್ ಕೊಡೋದು, ಆ ಕೆಲಸವನ್ನು ಇಲ್ಲಿ ಕಂಪ್ಲೀಟ್ ಮಾಡಿದೆ. ರಾತ್ರಿ ಕೂಡ ಅಷ್ಟೇ ಆಕಾಶ ತುಂಬಾ ಕ್ಲಿಯರ್ ಆಗಿತ್ತು, ಮಳೆಯ ಯಾವುದೇ ಸೂಚನೆಗಳಿರಲಿಲ್ಲ. ಹಾಗೆಯೇ ವ್ಲಾಗನ್ನು ಕೂಡ ಮರುದಿನ ಇಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೀವು ಕೆಲವು ತಿಂಗಳ ಹಿಂದೆ ವ್ಲಾಗನ್ನು ನೋಡಿದ್ದೀರಾ ಅಂತ ಆದರೆ, ನಾವು ಅಡಿಕೆ ಗಿಡಗಳನ್ನು ತಯಾರಿ ಮಾಡೋದಕ್ಕೋಸ್ಕರ ಹಣ್ಣಡಿಕೆಯನ್ನು ನಾಟಿ ಮಾಡ್ತಾ ಇದ್ವಿ. ಅಂದರೆ ಮಣ್ಣನ್ನು ಲೆವೆಲ್ ಮಾಡಿ ಮಣ್ಣಲ್ಲೇ ಮೊದಲ ಬಾರಿಗೆ ಮೊಳಕೆ ಬರೋದಕ್ಕೆ ಹಾಕ್ತೀವಿ. ಅದರ ನಂತರ ಅದನ್ನು ಪ್ಲಾಸ್ಟಿಕ್ ಕವರ್ಗೆ ಶಿಫ್ಟ್ ಮಾಡಬೇಕು. ಇವಾಗ ನೋಡಿ ತುಂಬಾ ಚೆನ್ನಾಗಿ ಚಿಗುರ್ಕೊಂಡು ಬರೋದಕ್ಕೆ ಶುರುವಾಗಿದೆ. ಇದು ಬೀಜದ ಅಡಿಕೆಗಳು.
ಮಂಗಳ ಜಾತಿಯ ಅಡಿಕೆ ಮರದಿಂದ ಸೆಲೆಕ್ಟ್ ಮಾಡಿರೋದು ಇದು. ನಮ್ಮಲ್ಲೇ ಇರೋ ಚೆನ್ನಾಗಿ ಇಳುವರಿ ಬರ್ತಾ ಇರೋ ಮರದಿಂದ ಸೆಲೆಕ್ಟ್ ಮಾಡಿರೋದಷ್ಟೇ, ಬೇರೆ ಎಲ್ಲಿಂದನೂ ತಗೊಂಬರೋ ಪ್ಲ್ಯಾನ್ಸ್ ಇಲ್ಲ. ಪ್ರತಿ ವರ್ಷವೂ ಅಷ್ಟೇ ಈ ಥರ ಮೊಳಕೆ ಬರೆಸಿ ಗಿಡಗಳನ್ನು ತಯಾರಿ ಮಾಡ್ತೀವಿ. ಮಳೆಗಾಲದಲ್ಲಿ ಗಾಳಿ ಮಳೆಗೆ ಅದು ಇದು ಅಂತ ಕಾರಣಗಳಿಂದ ಮರಗಳು ಸತ್ತೋಗುತ್ತಲ್ವ, ಸೊ ಅಂಥ ಜಾಗದಲ್ಲಿ ನಾಟಿ ಮಾಡೋದಕ್ಕೆ. ಹಾಗೆಯೇ ಪ್ಲಾಸ್ಟಿಕ್ ಕವರ್ಗಳನ್ನು ಯೂಸ್ ಮಾಡ್ತೀವಿ ನಾಟಿ ಮಾಡೋದಕ್ಕೆ. ಈ ಬಾರಿ ಸುಣ್ಣದ ಪ್ಲಾಸ್ಟಿಕ್ ಕವರ್ಗಳು ಸ್ವಲ್ಪ ಇತ್ತು, ಸೊ ಅದಕ್ಕೋಸ್ಕರ ಅದನ್ನೇ ರಿಯೂಸ್ ಮಾಡೋಣ ಅಂತ ಇವಾಗ ಅದರಲ್ಲಿ ಮಣ್ಣು ತುಂಬಿ ಇವಾಗ ನಾಟಿ ಮಾಡಬೇಕಿನ್ನ ಮುಂದಿನ ದಿನಗಳಲ್ಲಿ. ಹಾಗೆಯೇ ನಮ್ಮಲ್ಲಿ ಒಂದು ಪುನರ್ಪುಳಿ ಮರ ಇದೆ, ಅಂದರೆ ಕೋಕಮ್ ಅಂತೀವಲ್ವ, ಜ್ಯೂಸ್ ಮಾಡೋದಕ್ಕೆಲ್ಲ ಉಪಯೋಗ ಮಾಡ್ತಾರೆ. ಅದರಲ್ಲಿ ಸ್ವಲ್ಪ ಹಣ್ಣುಗಳಿತ್ತು, ಸೊ ಅದನ್ನು ಇವಾಗ ಕೊಯ್ಲು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಇಲ್ಲಿ ನೋಡಿ, ಮರ ಅಂತೂ ತುಂಬಾ ಹೈಟ್ ಇದೆ, ಬಟ್ ಇಳುವರಿ ಅಷ್ಟಕ್ಕಷ್ಟೇ ಇದೆ. ಪ್ರತಿ ವರ್ಷವೂ ಅಷ್ಟೇ ಮನೆ ಉಪಯೋಗಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಆಗುತ್ತೆ, ಇಳುವರಿ ಜಾಸ್ತಿಯಾಗಿ ಏನು ಬರಲ್ಲ. ಸೊ ಹಾಗೆಯೇ ಇದನ್ನು ಹಾಗೇನೆ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದರ ಸಿಪ್ಪೆಯನ್ನು ಒಣಗಿಸಿ ಜ್ಯೂಸ್ ಕೂಡ ಮಾಡೋದಕ್ಕೆ ಉಪಯೋಗ ಮಾಡ್ತಾರೆ. ಹಾಗೆಯೇ ರಂಬೂಟನ್ ಇಳುವರಿ ಕೂಡ ಈ ವರ್ಷ ಸದ್ಯದ ಮಟ್ಟಿಗೆ ಚೆನ್ನಾಗಿದೆ, ಬಟ್ ಬಿಸಿಲಿನ ತಾಪಮಾನಕ್ಕೆ ಏನೋ ಗೊತ್ತಿಲ್ಲ, ತುಂಬಾ ಎಳೆ ಕಾಯಿಗಳೆಲ್ಲ ಬೀಳ್ತಾ ಇದೆ. ಕಳೆದ ವರ್ಷವೂ ಅಷ್ಟೇ ಇದೇ ಥರ ಆಗಿತ್ತು. ಈ ಟೈಮಲ್ಲಂತೂ ತುಂಬಾ ಚೆನ್ನಾಗಿತ್ತು, ಬಟ್ ಬಿಸಿಲು ಜಾಸ್ತಿ ಆಗ್ತಾ ಇದ್ದಂಗೆ ತುಂಬಾ ಬಿದ್ದೋಗಿತ್ತು ಕಾಯಿಗಳು. ಕಳೆದ 2 ತಿಂಗಳ ಹಿಂದೆ ನಾಟಿ ಮಾಡಿರೋ ಅಡಿಕೆ ಗಿಡಗಳು ಈ ಥರ ಬರ್ತಾ ಇದೆ ನೋಡಿ. ಇದು ಅಂದರೆ 2 ವರ್ಷದ ಹಿಂದೆ ಅಡಿಕೆ ಮರ ಸತ್ತೋಗಿರೋ ಜಾಗದಲ್ಲಿ ತಿರ್ಗಾ ಗುಂಡಿ ತೆಗೆದು ಇವಾಗ ನಾಟಿ ಮಾಡಿರೋದು. ನಮ್ಮಲ್ಲಿ ಪ್ರತಿ ವರ್ಷವೂ ಅಷ್ಟೇ 1 ವರ್ಷದ ನಂತರ ಆ ಜಾಗದಲ್ಲಿ ನಾಟಿ ಮಾಡೋದಕ್ಕೆ ಹೋಗ್ತೀವಿ, ಇಲ್ಲಾಂದರೆ ಅಡಿಕೆ ಮರದ ಬುಡದಲ್ಲಿ ಗುಂಡಿ ತೋಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇವಾಗಂತೂ ಟೆಂಪರೇಚರ್ ಜಾಸ್ತಿ ಆಗಿದೆ, ಅದಕ್ಕೋಸ್ಕರನೋ ಏನೋ ಗೊತ್ತಿಲ್ಲ, ಇವಾಗಷ್ಟೇ ಅರಳಿರೋ ಸಿಂಗಾರದಲ್ಲೆಲ್ಲ ಸೆಟ್ಟಿಂಗ್ ಜಾಸ್ತಿಯಾಗಿ ಆಗ್ತಾ ಇಲ್ಲ, ಅರಳುಗಳು ತುಂಬಾ ಬೀಳ್ತಾ ಇದೆ. ಹಾಗೆಯೇ ಸೆಟ್ಟಿಂಗ್ ಆಗಿರೋ ಗೊನೆಗಳಲ್ಲೂ ಅಷ್ಟೇ ಒಂದೊಂದು ಕಾಯಿಗಳು ಇವಾಗ ಬೀಳೋದಕ್ಕೆ ಶುರುವಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಮಳೆ ಸ್ವಲ್ಪ ಬಂದು ಟೆಂಪರೇಚರ್ ಕಂಟ್ರೋಲ್ಗೆ ಬಂದರೆ ಇಳುವರಿ ಸ್ವಲ್ಪ ಚೆನ್ನಾಗಿರ್ಬೋದು. ಕಳೆದ ಒಂದು ವಾರದಲ್ಲಿ ಈ ಥರ ಎಳೆ ಅಡಿಕೆಗಳು ಸಿಗೋದಕ್ಕೆ ಶುರುವಾಗಿದೆ. ಇದರಲ್ಲಿ ಯಾವುದೇ ಕೀಟ ಚುಚ್ಚಿರೋ ಗಾಯಗಳು ಅಥವಾ ಏನು ಕಾಣಿಸ್ತಾ ಇಲ್ಲ. ಇದು ಟೆಂಪರೇಚರ್ನ ಎಫೆಕ್ಟಿಂದ ಬೀಳ್ತಾ ಇರೋದು ಅಂತ ಅನಿಸ್ತಾ ಇದೆ ನೋಡುವಾಗ. ಹಾಗೆಯೇ ಮರುದಿನ ಸಂಜೆ ಆಗ್ತಿದ್ದಂಗೆ ತಿರ್ಗಾ ಮೋಡ ಹಾಕೋದಕ್ಕೆ ಶುರುವಾಗಿತ್ತು. ಬೇಸಿಗೆ ಮಳೆ ಒಂದೆರಡು ಬಾರಿ ಸ್ವಲ್ಪ ಮಟ್ಟಿಗೆ ಬಂದಿತ್ತು. ಇವತ್ತಿನ ಮಳೆ ಅಂತೂ ಸ್ವಲ್ಪ ಭರ್ಜರಿಯಾಗಿ ಬರೋ ಥರ ಕಾಣಿಸ್ತಾ ಇತ್ತು. ಚೆನ್ನಾಗಿ ಮಳೆ ಬಂತು ಅಂತ ಖುಷಿ ಪಡೋದಾ ಅಥವಾ ಭಯಂಕರವಾದ ಗಾಳಿಗೆ ತೋಟಕ್ಕೆ ಹಾನಿಯಾಯಿತು ಅಂತ ದುಃಖ ಪಡೋದಾ ಒಂದು ಗೊತ್ತಾಗಿಲ್ಲ. ಏನಕ್ಕೆ ಅಂದರೆ ಮಳೆ ಜೊತೆ ಭಯಂಕರವಾದ ಗಾಳಿ ಇತ್ತು, ತೋಟಕ್ಕೆ ತುಂಬಾ ಹಾನಿಯಾಯಿತು, ಅಡಿಕೆ ಮರಗಳು ತುಂಬಾ ಬಿದ್ದೋಗಿತ್ತು. ತುಂಬ ಚೆನ್ನಾಗಿ ಇಳುವರಿ ಇರೋ ಮರಗಳೇ ಈ ಥರ ನೆಲಕ್ಕೆ ಬಿದ್ದಾಗ ತುಂಬಾ ಬೇಸರ ಆಗುತ್ತೆ. ಸೊ ಹಾಗೆಯೇ ಈ ವಿಡಿಯೋದೊಂದಿಗೆ ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.